ಚರ್ಚೆ. ಇವಾಗ ನಾಳೆ ಮುಕ್ತವಾಗಿ ಚರ್ಚೆ ಮಾಡೋಣ ಇವತ್ತ. ನಾಳೆ ಏನೈತಿ, ಏನ್ ವಿಶೇಷತೆ ಐತಿ? ಮಹಾ ನವಮಿ. ಮಹಾನವಮಿ ದಿನ ಏನ್ ಮಾಡ್ತೀವಿ ನಾವು ಮನೆಯೊಳಗ? ಆ ಹೊಸ ಬೈಕ್ ಎಲ್ಲ ತಗೊಂತಾರಲ್ಲ, ನೀವು ಸೈಕಲ್ ತಗೊಂತೀರೇನ? ಹ್ಮ್. ಹಾ, ಏನ್ ಮಾಡ್ತೀರ ಅವ್ ತಗೊಂಡು, ಹೊಸ ತಗೊಂಡು? ಹಾ, ಜೇಜಿಗ್ ಹೋಗ್ತೇನಮ್ಮ ನೀನ? ಯಾ ಜೇಜಿಗ್ ಹೋಗ್ತಿ? ನೋಡಪ್ಪ, ನೀನು ಜೇಜಿ. ಹ್ಮ್. ನಿಮ್ದು ಸಾಯಂಕಾಲ ಇತ್ತಲ್ಲ? ಹಾ, ಎಲ್ರು ಏನ್ ಮಾಡ್ಬೇಕು ನಾಳೆ? ದೇವಸ್ಥಾನಕ್ಕೆ ಹೋಗಿ ಒಳ್ಳೆ ವಿದ್ಯೆ ಬುದ್ಧಿ ಕೊಡು ಅಂತ ಬೇಡ್ಕೊಂಡ್ ಬರ್ಬೇಕು. ನಾಳೆ ಮಹಾನವಮಿ ಇರೋದಕ್ಕೆ ಏನ್ ಮಾಡ್ತಾರ? ನಿಮ್ ಮನೆಯಲ್ಲಿ ಇರುವ ಆ ಎಲ್ಲ ಗಾಡಿ, ನಿಮ್ದು ಸೈಕಲ್ ಇರ್ತೈತಲ್ಲ? ಹ್ಮ್. ಹಾ, ಸೈಕಲ್ಲು, ಬೈಕು, ಟ್ಯಾಕ್ಟ್ರಿ. ಓನಮ್ಮ, ನಿಮ್ದು ಟ್ಯಾಕ್ಟ್ರಿ ಐತನ? ಹಾ, ಎಲ್ಲಾ ಸಾಮಾನು ಏನ್ ಮಾಡ್ತಾರ ಅವಕ್ಕ? ಪೂಜೆ ಮಾಡ್ತಾರ. ನಿಂದು ಸೈಕಲ್ ಐತಲ್ಲ, ಪೂಜೆ ಮಾಡ ನೀನ. ಹಾ ಹಾ, ಪೂಜೆ ಮಾಡು ನೀನು. ಅಪ್ಪಾಜಿ ಬೈಕು, ನಿಮ್ ಸೈಕಲ್ ಎಲ್ರು ಪೂಜೆ ಮಾಡ್ರಿ. ಹ್ಮ್. ನೀನು ಜೇಜಿ ಮಾಡ್ತೇನಮ್ಮ? ಇವ್ರದ್ದು ಟ್ಯಾಕ್ಟ್ರಿ ಐತಂತ ಎಲ್ರು ಅವ್ರು ಏನ್ ಮಾಡ್ಬೇಕು ನಾಳೆ? ಹ್ಮ್. ಟ್ಯಾಕ್ಟ್ರಿ, ಬೈಕು ಯಾಡೋದವನು. ಹ್ಮ್ ಹ್ಮ್. ಹೌದನ್, ಬೈಕ್ ತುಳಿತೀಯಾ? ಹಾ, ಅಂತಾರಲ್ಲ ಕಂಡ ಪೂಜೆ.